ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಕಾರ್ಕಳ ಸಮೀಪದ ಸಾಣೂರಿನ ಹಳೆ ಸೇತುವೆ ಮೇಲಿದ್ದೇನೆ. ಸೊ ಅದು ನೋಡಿ, ಹೊಸ ಸೇತುವೆ. ಇದು ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣವಾದ ಸೇತುವೆ ಇದು. ಇದಕ್ಕೆ ಪುರಾವೆಯಾಗಿ ಹಿಂದೆಲ್ಲ ಸೇತುವೆಯನ್ನ ಕಟ್ಟುವಾಗ ಕಾಂಕ್ರೀಟ್ನ ಕೆಳಗಡೆ ನ್ಯೂಸ್ ಪೇಪರನ್ನು ಇಡ್ತಾ ಇದ್ರು. ಸಾವಿರದ ಒಂಬೈನೂರ ಇಪ್ಪತ್ತ ಎಂಟರ ಕೆಲವು ಇಂಗ್ಲಿಷ್ ಪತ್ರಿಕೆಗಳು ಇಲ್ಲಿ ಇವೆ, ನೋಡೋಣ ಬನ್ನಿ. ಇದು ಶಾಂಭವಿ ನದಿ. ಈ ಸೇತುವೆಯ ಕೆಳಗೆ ಹೋಗಿ ಇದೊಂದು ಗ್ರಂಥಾಲಯ, ಹಳೆಯ ಪತ್ರಿಕೆಗಳ ಒಂದು ಗ್ರಂಥಾಲಯ ಹೇಗಿದೆ ನೋಡೋಣ. ಇದು ನಮ್ಮ ಕಾಂಜರಕಟ್ಟೆ ದೀಪಕ್ ಕಾಮತ್ ಅವರ ಶ್ರೀಮತಿಯವರ ಮನೆ. ಈಗ ಈ ಮನೆಯಲ್ಲಿ ಯಾರೂ ಇಲ್ಲ. ಬನ್ನಿ, ಈ ಕಡೆಯಿಂದ ಕೆಳಗಿಳಿದು ಇದು ಶಾಂಭವಿ ನದಿ ಮುಲ್ಕಿಯ ಬಪ್ಪನಾಡು ಸಮೀಪ ಹರಿದು ಮುಂದೆ ಸಮುದ್ರವನ್ನು ಸೇರುತ್ತೆ. ನೋಡಿ, ಇಲ್ಲಿ ಇಲ್ಲೀಗ ಯಾವುದೇ ಪತ್ರಿಕೆ ಕಾಣಿಸ್ತಾ ಇಲ್ಲ, ಬಟ್ ಇಲ್ಲಿದೆ. ಯಾವುದೋ ಒಂದರಲ್ಲಿ ಡೇಟ್ ಇದ್ದ ಹಾಗಿದೆ. ಇಲ್ಲಿ ಇದರಲ್ಲಿ ಡೇಟ್ ಗೊತ್ತಾಗಲ್ಲ. ಸೊ ನಾವು ಇದೊಂದು ಸ್ವಲ್ಪ ಉಲ್ಟಾ ಇದೆ, ಗೊತ್ತಾಗ್ತಾ ಇಲ್ಲ. ನಿಲ್ಲಿ, ಇನ್ನೊಂದು ಕಡೆ ಆ ಕಡೆ ಹೋಗೋಣ. ಅದು ಸ್ವಲ್ಪ ಕಠಿಣವಾದ ದಾರಿ. ಸ್ವಲ್ಪ ನೇತಾಡ್ಕೊಂಡೆಲ್ಲ ಹೋಗ್ಬೇಕಾಗತ್ತೆ. ಇಲ್ಲಿಗೆ ಬರುವುದೊಂಚೂರು ಕಷ್ಟ, ಆದ್ರೆ ಇಲ್ಲಿ ಕುತ್ಕೊಳ್ಳಿಕ್ಕಂತೂ ಚಂದದ ಜಾಗ ಇದೆ. ನೋಡಿ, ಇಲ್ಲಿ ಬೇಕಾದಷ್ಟು ಪತ್ರಿಕೆಗಳು ಕಾಣ್ಲಿಕ್ಕೆ ಸಿಗ್ತವೆ. ನೋಡಿ, ಯಾವ್ದು ಯಾವ್ದ್ರಲ್ಲಾದ್ರೂ ಒಂದು ಡೇಟ್ ಕಾಣ್ಲಿಕ್ಕೆ ಸಿಗುತ್ತಾ ನೋಡೋಣ. ಸಾವಿರದ ಒಂಬೈನೂರ ಇಪ್ಪತ್ತ ಎಂಟೇ ಆಗಿರ್ಬೇಕು.
The New York Times, Sunday, September twenty three nineteen twenty eight. ಇದನ್ನೊಂದು ಹಳೆಯ ಪತ್ರಿಕೆಗಳ ಒಂದು ಮ್ಯೂಸಿಯಂ ಅಂದ್ರೂ ಕೂಡ ಅಡ್ಡಿಲ್ಲ. ಆದ್ರೆ ಹಿಂದೆಲ್ಲ ಕಾಂಕ್ರೀಟಿಗೆ ಕೆಳಗಡೆ ಪತ್ರಿಕೆಗಳನ್ನೆಲ್ಲ ಇಡ್ತಾ ಇದ್ರು ಅಂತ. ಇವತ್ತಿಗೂ ಕೂಡ ನೋಡಿ ಅದು ಹಾಗೇ ಉಳಿದುಕೊಂಡಿದೆ. ಈ ಪತ್ರಿಕೆಗಳನ್ನು ಸರಿಯಾಗಿ ಓದ್ಲಿಕ್ಕೆ ಗೊತ್ತಾಗಿದ್ರೆ ಖಂಡಿತ ಆ ಕಾಲದ ಸುದ್ದಿಗಳು, ಇತಿಹಾಸ ಗೊತ್ತಾಗತ್ತೆ. ಇದೊಂದು ಅದ್ಭುತವಾಗಿದೆ. ಇದೊಂದು ಕಾಮಿಕ್ಸ್ ನೋಡಿ. ಇಲ್ಲಿ ಕೂತು ನದಿಯ ಹರಿವನ್ನ ವೀಕ್ಷಿಸೋದು ಅಥವಾ ಅದರ ಸದ್ದನ್ನು ಕೇಳೋದು ಕೂಡ ತುಂಬಾ ಮನಸ್ಸಿಗೆ ನೆಮ್ಮದಿಯನ್ನ ನೀಡುವಂಥದ್ದು. ಆದ್ರೆ ಇಲ್ಲಿಗೆ ಬರೋದು ತುಂಬಾ ಕಷ್ಟ. ಖಂಡಿತವಾಗಿಯೂ ಇಲ್ಲಿ ಜಾರತ್ತೆ, ಆದ್ರಿಂದ ಬೇರೆಯವರು ಯಾರು ಸಾಹಸ ಮಾಡಬೇಡಿ. ನೀರಿಳಿದ ಮೇಲೆ ಇಲ್ಲಿ ಬರ್ಬೋದು ಏನೋ. ಸೊ ನಾನಾದ್ರೂ ಅಷ್ಟೇ ನೋಡಿ, ಇದನ್ನ ಕೇವಲ ಇಷ್ಟು ಸಪುರದ ಬಳ್ಳಿಯನ್ನ ಇಟ್ಟುಕೊಂಡು ಬೇರು ಬೇರು ಇರ್ಬೇಕಿದು. ಸೊ ಬೇರಿನ ಆಧಾರದಲ್ಲಿ ಹೀಗೆ ಇಟ್ಕೊಂಡು ಇಟ್ಕೊಂಡು ಹೋಗೋದು. ಅದು ಕಟ್ಟಾದ್ರೆ ನಾನಿಲ್ಲಿ ಕೆಳಗೆ. ಹಾಗಾಗಿ ತುಂಬಾ ಜಾಗ್ರತೆಯಿಂದ ಬನ್ನಿ ಬರುವುದಾದ್ರೂ ಕೂಡ. ಸಾಣೂರಿನ ಈ ಹಳೆ ಸೇತುವೆ ಅಂದ್ರೆ ನಮ್ಗೆ ಇನ್ನೊಂದು ನೆನಪಿದೆ. ಒಂದಷ್ಟು ವರ್ಷಗಳ ಹಿಂದೆ ಸೊ ನಮ್ಮದೊಂದು ವಾಟ್ಸಪ್ ಓದುಗರ ಬಳಗ ಅಂತ ಇತ್ತು. ಸೊ ಅದರ ಮೂಲಕ ನಾವು ಒಂದು ಮೊದಲ ಕಾರ್ಯಕ್ರಮವನ್ನು ಒಂದು ಮಾಡಿದ್ವಿ. ಏನು ಅಂತ ಹೇಳಿದ್ರೆ, ಈ ಸೇತುವೆಯ ಮೇಲೆ ಶರಸೇತು ಬಂದ ಅಂತ ಒಂದು ತಾಳಮದ್ದಳೆ. ಸೊ ತುಂಬಾ ಜನ ಬಂದಿದ್ರು, ತುಂಬಾ ಜನ ನಮ್ಗೆ ಸಪೋರ್ಟ್ ಕೂಡ ಮಾಡಿದ್ರು. ಸೊ ಅದರದ್ದೊಂದು ಈಗ ನೆನಪಷ್ಟೇ. ಸೊ ಈಗ ಆ ದಿನ ನನಗೆ ಈ ಇಲ್ಲಿನ ಆ ದಿನ ನನಗೆ ಇಲ್ಲಿನ ಹಿರಿಯರೊಬ್ರು ಇಲ್ಲಿ ನೋಡಿ ಪತ್ರಿಕೆಗಳಿವೆ ನೋಡಿ ಅಂತ ಹೇಳಿದ್ರು. ಸೊ ಆ ದಿನ ನೋಡಿದ ಬಳಿಕ ಮತ್ತೆ ಇವತ್ತೇ ಬರ್ತಾ ಇರೋದು. ಆಸಕ್ತರು ಬನ್ನಿ, ಆದರೆ ಸ್ವಲ್ಪ ಜಾಗ್ರತೆಯೂ ಬೇಕು. ನಮಸ್ಕಾರ.